Hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನು ಈ ಥರ ಆಗೋಗ್ಬಿಟ್ಟವ್ರಲ್ಲ, ಉಷ್ಟಾಗೋರಲ್ಲ ಅನ್ಕೊತಿದ್ದೀರಾ? ಬಿಸಿಲಿಂದ ಬಂದು ಸುಸ್ತಾಗಿ ಹೋಗಿದ್ದೀನಿ. ನಮ್ಮ ಅಕ್ಕನ ಮನೆ ಫಿಶ್ ಸಾಂಬಾರು ಮಾಡ್ತಿದ್ವಿ, ಹಾಗಾಗಿ ಒಂದು ವೀಡಿಯೋ ಕ್ಲಿಪ್ ಮಾಡ್ತಾಯಿದ್ದೀನಿ. ಒಂದೂವರೆ ಕೆ ಜಿ ಫಿಶ್ ತೊಗೊಂಡಿದ್ದೀವಿ. ಒಂದೂವರೆ ಕೆ ಜಿ ಫಿಶ್ ತೊಗೊಂಡಿದ್ವಿ. ಅದನ್ನು ನೀಟಾಗಿ ಅರಿಶಿನ ಪುಡಿ ಹಾಗೆ ಉಪ್ಪು ಹುಣ್ಸೆಹಣ್ಣು ಹಾಕಿ ನೀಟಾಗಿ ತೊಳೆದಿದ್ದೀವಿ. ರಾಗಿ ಹಿಟ್ಟಲ್ಲಿ ಬೇಕಿದ್ರೆ ತೊಳಿಬೋದು. ರಾಗಿ ಹಿಟ್ಟಲ್ಲಿ ಫಸ್ಟೇ ತೊಳ್ಕೊಂಡಿದ್ವಿ. ಉಜ್ಜಿ ನೀಟಾಗಿ ಕೊಟ್ಟಿರ್ತಾರೆ, ನಾವು ಇನ್ನೊಂದು ಸತಿ ತೊಳ್ಕೊಬೇಕಾಗುತ್ತೆ. ನಮ್ಮ ಕಡೆ ಎಲ್ಲ ಹಳ್ಳಿ ಸೈಡ್ ಅಲ್ವಾ, ಚೆನ್ನಾಗಿ ಉಜ್ಜಿ ತೊಳಿತಾರೆ, ಕ್ಲೀನ್ ಮಾಡಿಕೊಡೋರು. ಸಿಟಿಲಿ ಸ್ವಲ್ಪ ಚೆನ್ನಾಗಿ ಮಾಡಲ್ಲ, ನಾವೇ ಮಾಡ್ಕೊಬೇಕಾಗುತ್ತೆ. ಇದು ನಮ್ಮ ಹಳ್ಳಿಗೆ ಒಂದು ಸ್ವಲ್ಪ ಸೇರಿಕೊಂಡಿದ್ದು, ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಇವಾಗ ಖಾರಕ್ಕೆ ಏನೆಲ್ಲ ಬೇಕು ಅಂತ ತೋರಿಸ್ತೀನಿ. ಇನ್ನು ಕ್ಲೀನ್ ಮಾಡ್ತಿದ್ದಾರೆ, ಕ್ಲೀನ್ ಆಗಿದೆ ಫಿಶ್ಶು. ಸ್ವಲ್ಪ ಉಪ್ಪು ಹುಳಿ ಹಿಡಿ ಹಿಡೀಲಿ ಅಂತ, ಉಪ್ಪು ಮತ್ತು ಹುಳಿ ಹಿಡಿ ಹಿಡಿಬೇಕು ಅಂತ ಹಾಗೆ ಇಟ್ಕೊಂಡಿದ್ದಾರೆ ನೋಡಿ, ಕಾಣಿಸ್ತಿದೆ ಅನ್ಕೊತೀನಿ. ಇವಾಗ ಖಾರಕ್ಕೆಲ್ಲ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಕಾಯಿ ನಾವು ಎಷ್ಟೇ ಒನ್ ಟೈಮಿಗೆ ಮಾಡ್ತಿದ್ರೆ ಒಂದು ಕಪ್, ಈ ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ ಕಾಯಿನ. ಕಾಯಿ ಹಾಗೆ ಖಾರದ ಪುಡಿ ಮತ್ತು ಸಾಂಬಾರು ಪೌಡರು ಎರಡು ಮಿಕ್ಸ್ ಮಾಡೋದು. ಇದು ಮನೆಯದು. ಇದು ಈರುಳ್ಳಿ ಒಂದೆರಡು ಗೆಡ್ಡೆ, ಬೆಳ್ಳುಳ್ಳಿ ಒಂದು ಮೂರನೇ ಹಾಕ್ಕೊಂಡಿದ್ದೀನಿ, ಮೂರು ಗೆಡ್ಡೆ, ಟೊಮೊಟೊ ಒಂದು ಮೂರು, ಹುಣ್ಸೆಹಣ್ಣು ಇಷ್ಟು ಇಷ್ಟಿದ್ರೆ ಸಾಕು. ನಮ್ಮ ಬೆರಳಲ್ಲಿ ಒಂದು ಇಷ್ಟು ಕಾಣಿಸುತ್ತಲ್ವ, ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟು ಖಾರಕ್ಕೆ ಯಾವುದೇ ರೀತಿ ಬೇರೆ ಚಕ್ಕೆ ಚಕ್ಕೆ ಲವಂಗ ಅವೆಲ್ಲ ಬೇಡ, ಇಷ್ಟಿದ್ರೆ ಸಾಕು ಖಾರಕ್ಕೆ, ಇಷ್ಟೇ. ಈಗ ಮೀನಿಗೆ ಉಪ್ಪು, ಹುಳಿ, ಹುಣಸೆಹಣ್ಣು ಮತ್ತು ಅರಿಶಿನ ಪೌಡರು ಎಲ್ಲ ಹಾಕಿ ನೀಟಾಗಿ ಸ್ವಲ್ಪ ಹೊತ್ತು ಇಡಬೇಕು. ಅದು ಮೀನು ಅದು ಉಪ್ಪಿನಂಶ ಮತ್ತು ಹುಳಿ ಅಂಶ ಎಲ್ಲ ಹೀರ್ಕೊಂತ ಹೀರ್ಕೊಳ್ಳುತ್ತೆ. ಹಾಗಾಗಿ ಸಪ್ಪೆ ಸಪ್ಪೆ ಹೊಡೆಯಲ್ಲ, ಮೀನು ತಿಂದರೆ ಒಂಥರ ಸಪ್ಪೆ ಸಪ್ಪೆ ಆಗೋದು ಆ ಥರ ಏನಾಗಲ್ಲ. ಈ ಥರ ಒಂದು ಅರ್ಧ ಗಂಟೆನಾದರೂ ನುಣ್ ನುಣಿಯೋಕೆ ಇಡೋಣ, ಇಲ್ಲಾಂದರೆ ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಹತ್ತು ನಿಮಿಷನಾದರೂ ಇಡಬೇಕು, ಚೆನ್ನಾಗಿರುತ್ತೆ. ಇದನ್ನು ರುಬ್ಕೊಂಬರ್ತೀನಿ. ಕಾಯಿ ಎಲ್ಲ ಹಾಕ್ಬಿಟ್ಟು ಮಸಾಲ ರುಬ್ಕೊಂಬರೋಣ. ರುಬ್ಬಿದ ಮೇಲೆ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಚಕ್ಕೆ ಲವಂಗ ಎಲ್ಲ ಹಾಕಿದರೆ ಚೆನ್ನಾಗಿ ಆಗಲ್ಲ, ಮಟನ್ ಸಾಂಬಾರು ಥರ ಆಗುತ್ತೆ. ಇದು ಹುಳಿ ಸಾಂಬಾರಲ್ವಾ, ಅವೆಲ್ಲ ಹಾಕಿದರೆ ಅಷ್ಟು ಟೇಸ್ಟು ಬರಲ್ಲ ಮೀನು ಸಾಂಬಾರಿಗೆ. ಇಷ್ಟೇ ಹಾಕಬೇಕಾಗಿರೋದು. ಮೀನು ಸಾಂಬಾರು ಮಾಡೋದು ತುಂಬ ಅಂದರೆ ತುಂಬ ಈಸಿ, ಯಾರು ಬೇಕಿದ್ರೂ ಮಾಡ್ಬೋದು. ಅದು ಮಾಡೋ ಮೆಥಡ್ ಮಾತ್ರ ಕರೆಕ್ಟಾಗಿರ್ಬೇಕಷ್ಟೇ. ಚೆನ್ನಾಗಿ ಮಾಡ್ತಾರೆ ನಮ್ಮ ಅಕ್ಕ ಮನೆ. ನಾನು ಇದೇ ಥರ ಮಾಡೋದು. ನಮ್ಮನೆ ನಾನ್ ವೆಜ್ ಮಾಡೋದು ಕಡಿಮೆ, ಹಿಂಗೆ ಸಂಡೇ ಸಿಕ್ತು ಅಂದರೆ ನಾನು ಇಲ್ಲೇ ಜಾಸ್ತಿ ಬರೋದು. ಹಾಗಾಗಿ ನಾನು ಇಲ್ಲೇ ಮಾಡೋದನ್ನ ತೋರಿಸ್ತಿದ್ದೀನಿ. ಸಖತ್ತಾಗಿ ಮಾಡ್ತಾರೆ, ಒಂದು ಸತಿ ಟ್ರೈ ಮಾಡಿ ನೋಡಿ.
ಈಗ ಸಾಂಬಾರು ಸೊಪ್ಪು ಹಾಕ್ತಿದ್ದೀನಿ, ಹೇಳೋದು ಮರ್ತ್ಕೊಂಡ್ಬಿಟ್ಟೆ. ಇದು ಸ್ವಲ್ಪ ಟೇಸ್ಟಿಗೆ ಅಷ್ಟೇ, ಹಾಕಲೇಬೇಕು ಅನ್ನೋದೇನಿಲ್ಲ. ನಮಗೆ ಇಷ್ಟ ಆದರೆ ಹಾಕೊಬೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡಬಹುದು ಬೇಕಿದ್ದರೆ. ಹಾಕ್ಕೊಂಡು ರುಬ್ಕೊಂಬಿಡೋಣ. ಇವಾಗ ಆಯಿಲ್ ಹಾಕ್ತಿದ್ದೆ, ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಬಿಟ್ಟು ಖಾರ ಹಾಕೋದಷ್ಟೇ. ಆಯಿಲೇನು ಜಾಸ್ತಿ ಹಾಕೋದು ಬೇಡ, ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ, ಮನೆ ತುಪ್ಪನ, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ. ಇವಾಗ ಖಾರ ಹಾಕ್ತಿದ್ದಾರೆ. ಮೀನು ಸಾಂಬಾರು ನಮ್ಮ ಅಕ್ಕ ತುಂಬ ಚೆನ್ನಾಗಿ ಮಾಡುತ್ತೆ, ಹಾಗಾಗಿ ನಮ್ಮ ಅಕ್ಕನೇ ಮಾಡ್ತಿದ್ದಾರೆ. ನಾನು ಬರೀ ವೀಡಿಯೋ ಮಾಡ್ಕೊತಿದ್ದೀನಿ ಅಷ್ಟೇ. ಚೆನ್ನಾಗಿ ಬರುತ್ತೆ ಅದು. ಮೀನು ಸ್ವಲ್ಪ ಹೊತ್ತು ಚೆನ್ನಾಗಿ ಅದು ರಸ ಎಲ್ಲ ಹೀರ್ಕೊಬೇಕು, ಆಗಲೇ ಚೆನ್ನಾಗಿ ಟೇಸ್ಟ್ ಬರೋದು. ಈ ಖಾರ ಬೇಯಲಿ, ಚೆನ್ನಾಗಿ ಮಳಬೇಕು, ಚೆನ್ನಾಗಿ ಉಪ್ಪು ಉಪ್ಪು ಹಾಕೋಣ ಮಳಬೇಕಿದ್ರೆ. ಇಷ್ಟೇ ಇದು. ಇವಾಗ ಉಪ್ಪು ಹಾಕೋಣ, ಮಳ್ತೈತೆ ನೋಡಿ. ಹಿಂಗೆ ಮಳ್ಬೇಕಿದ್ರೆ ಉಪ್ಪು ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ಉಪ್ಪು ಹಾಕಿ ಚೆನ್ನಾಗಿ ಮಳ್ಸೋಣ. ಮಳ್ಸ್ಬಿಟ್ಟು ಸಾಂಬಾರು ಬೆಂದಿದೆ ಅಂದಾಗ ಇದನ್ನು ನಮ್ಮ ಕಡೆ ಎಲ್ಲ ಮಾಡ್ತಾರೆ, ಸಿಟಿಲಿ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ. ಇದನ್ನು ಮಾಡಿದ್ರೆ ಎಂಥ ಅದು ಸುಳ್ಳು, ಒಬ್ಬೊಬ್ರಿಗೆ ಒಂದೊಂದು ಥರ ನಂಬಿಕೆ ಅಲ್ವಾ, ಹಾಗಾಗಿ ನಿಮ್ಮಿಷ್ಟ, ಮಾಡೋದಿದ್ರೆ ಮಾಡಿ. ಯಾವುದಾದ್ರೂ ಕಬ್ಬಿಣದ ಪೀಸ್ ಇದ್ದರೆ ಅದನ್ನು ಬೆಂಕಿಗೆ ಹಾಕಿ ಸಾಂಬಾರಿಗೆ ಎಜ್ಜಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಯಾವುದೇ ಥರ ಹೊರಗಡೆ ದೃಷ್ಟಿಯಾಗಿದ್ದರೂ ನಮ್ಗೆ ಆಗಲ್ಲ ಅಂತ. ಇವಾಗ ಮೀನು ಬಿಡೋಣ. ನಾವು ಹಳ್ಳಿ ಸೈಡ್ ಅಲ್ವಾ, ಹಾಗಾಗಿ ಇವೆಲ್ಲ ನಂಬಿಕೆ ಇದ್ದೇ ಇರುತ್ತೆ. ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿದ್ದಲ್ವ ಇದೆಲ್ಲ, ನಾ ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ನಂಬಿ ಅಥವಾ ನಂಬದೇ ಇರಿ ಅಂತ. ಇವಾಗ ಲೋ ಫ್ಲೇಮ್ ಇಟ್ಕೊಳ್ಳೋಣ, ಉರಿನ ಹೈ ಫ್ಲೇಮ್ ಬೇಡ. ಇವಾಗ ಮೀನು ಹಾಕೋಣ ಒಂದೊಂದೇ ಒಂದೊಂದೇ. ಆ ರಸ ಸೇರ್ಸಿ ಹಾಕ್ಬಾರ್ದು, ಹಿಂಡಿ ಹಿಂಡಿ ಹಾಕ್ಬೇಕು ಈ ಥರ. ಎಲ್ಲ ಮೀನುಗಳ್ನು ಈ ಥರ ಬಿಟ್ಕೊಳ್ಳೋಣ. ಆಮೇಲೆ ಸೌಟಲ್ಲೆಲ್ಲ ಕದ್ರೋದು ಆ ಥರ ಎಲ್ಲ ಮಾಡಬಾರ್ದು, ಮೀನೆಲ್ಲ ಕಳ್ಳೋಗುತ್ತೆ. ಅಂದರೆ ಮೀನೊಂದು ಮಟನ್ ತಕ್ ಸಖತ್ತು ಸಾಫ್ಟ್ ಅಲ್ವಾ, ಸಾಂಬಾರಲ್ಲಿ ಮಿಕ್ಸ್ ಆಗುತ್ತೆ ಅಂತ. ಮೀನೊಳ್ಳೆ ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿದೆ ಮೀನು, ದಪ್ಪನೆ ಮೀನು. ನಮ್ಮ ಕಡೆ ಎಲ್ಲ ಕೆರೆ ಮತ್ತು ಹೊಳೆ ಎಲ್ಲ ಜಾಸ್ತಿ, ಹಾಗಾಗಿ ಫ್ರೆಶ್ ಮೀನು ಸಿಗುತ್ತೆ, ಸಿಟಿ ಥರ ಏನಲ್ಲ. ಒಂದೇ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿದ್ರೆ ಸಾಕು, ಸಾಂಬಾರು ಬೆಂದಿದೆ ಅಂತ. ಹುಳಿ ಬೆಂದ ಮೇಲೇ ಉಪ್ಪು ಹಾಕ್ಕೊಳ್ಳೋದು. ಇವಾಗ ಉಪ್ಪು ಹಾಕಿದ ಮೇಲೆ ಒಂದು ಒಂದೆರಡು ಸೆಕೆಂಡ್ ಬಿಟ್ಟು ಮೀನು ಹಾಕ್ಕೊಂಡಿದ್ದೀವಿ.
ಬೇಡ ಹೋಗಿ.
ಎಲ್ಲ ಮೀನುಗಳ್ನು ಹಾಕಿ
ಸ್ನಾನ ಮಾಡ್ದ?
ಮೀಡಿಯಮ್ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಬೇಯಬೇಕು ಅದು. ಅಂದರೆ ಒಂದೇ ಒಂದು ಕುದಿ ಅಷ್ಟೇ. ಒಂದು ಮಳ್ ಒಂದು ಸತಿ ಮಳ್ಳ ತಕ್ಷಣ ಆಫ್ ಮಾಡಿಬಿಟ್ಟು ಮುಚ್ಬಿಡೋಣ. ಇಂಥ ತಿರ್ಗ್ಸೋದೇನು ಬೇಡ, ಊಟಕ್ಕೆ ಊಟ ಮಾಡಬೇಕಿದ್ರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ ಮೀನು ಸಾಂಬಾರು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಹೀಗೆ ಒಳ್ಳೊಳ್ಳೆ ರೆಸಿಪಿಗಳು ಹಾಕ್ತೀನಿ ಈಸಿಯಾಗಿ ಮಾಡೋ ಥರ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಇವಾಗೆಲ್ಲ ಅಡುಗೆ ಎಲ್ಲ ಆದಮೇಲೆ ಅನ್ನ ಮುದ್ದೆ ಮಾಡಿ ಸರ್ವ್ ಮಾಡಿ ತೋರಿಸ್ತೀನಿ. Thank you. ಹೊಟ್ಟೆಗೆ ಊಟ ಹಾಕ್ಕೊಂಡು ವಿಡಿಯೋ ಮಾಡ್ಕೊತಿದ್ದೀವಿ ಅಂತ ಅಂದ್ಕೊಂಡು ಆನ್ ಮಾಡಿದ್ದೀನಿ.
ಮಳೆ ಜಾಸ್ತಿ ಅಂತೆ
ಅನ್ ಆನ್ ಮಾಡಿದ್ದೆ, ಅದು ಯಾವ ಥರ ಆಫ್ ಆಗಿದೆ ಅಂತಲೇ ಗೊತ್ತಾಗ್ತಿಲ್ಲ, ವೀಡಿಯೋನೇ ಆಗಿಲ್ಲ, ಪೀಸೆಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ವಿಷಣ ಬಂದವನ ವಾ.
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ನನ್ನ ಚಾನಲ್ನ.
ಹಾ.
ತುಂಬ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು, ಮೀನಂತೂ ಸೂಪರಾಗಿತ್ತು. ಅದು ತೋರ್ಸೋಕ್ಕಾಗಲಿಲ್ವಲ್ಲ ಅಂತ ಬೇಜಾರಾಗ್ತಿತ್ತೆ.
ಊಟಕ್ಕ
ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ.
ಊಟಕ್ಕೆ ನೋಡ್ತಾ ಇದ್ದೀರಾ? ಸರಿ ಆಯ್ತು ನೋಡಿ.
Please thank you for watching.
ಆಯ್ತು ಆಯ್ತು ನೋಡಿ ನೋಡಿ ನೋಡಿ.
Miss ಮಾಡಿಬಿಟ್ನಲ್ಲ ಅಂತ ನಂಗೆ ಇನ್ನೂ ಗಿಲ್ಟ್ ಫೀಲ್ ಆಗ್ತೈತೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ನೆಕ್ಸ್ಟ್ ಟೈಮ್ ಹೀಗಾಗಲ್ಲ, ನೆಕ್ಸ್ಟ್ ಟೈಮಿಂದ ಚೆನ್ನಾಗಿ ಮಾಡ್ತೀನಿ.
ಹಾ ಸರಿ.